ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮಗೆ ಅಮೃತಧಾರೆ ಸೀರಿಯಲ್ ಶೂಟಿಂಗ್ ವಟಾರ ತೋರಿಸ್ತೀನಿ ನೋಡಿ. ನೀವೆಲ್ಲ ಒರಿಜಿನಲ್ ವಟಾರ ನೋಡಿರ್ಬೋದು, ಆದರೆ ಶೂಟಿಂಗ್ಗೋಸ್ಕರನೇ ಹಾಕಿರುವಂಥ ವಟಾರ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಗ್ರೌಂಡ್ ಫ್ಲೋರು, ಫಸ್ಟ್ ಫ್ಲೋರು, ಒಂದು ಮನೆ, ಎರಡು ಮನೆ ಈ ಕಡೆ. ಸ್ಟ್ರೈಟಾಗಿ ಕೆಳಗಡೆ ಒಂದು ಮನೆ, ಮೇಲ್ಗಡೆ ಒಂದು ಮನೆ, ಅದ್ರ ಮೇಲೆ ಒಂದು ಮನೆ ಇದೆ, ಅದು ಡೋರ್ ಕಾಣ್ತಿಲ್ಲ. ಮತ್ತು ಈ ಕಡೆ ಎರಡು ಮನೆ, ಒಂದು ಚಿಕ್ಕ ಕಟ್ಟೆ ಇದೆ ಅಲ್ಲಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ, ಇದು ಹೀರೋ ಸರ್ ಮನೆ, ಮೇಲ್ಗಡೆ ಫಸ್ಟ್ ಫ್ಲೋರ್ದು. ಕೆಳಗಡೆ ಎರಡು ಮನೆ ಇದೆ, ಒಳಗಡೆ ಸ್ವಲ್ಪ ಗಾರ್ಡನ್ ಸಹ ಇದೆ. ಮೇಲೆ ಹೋಗೋದಕ್ಕೆ ಇದು ಮೆಟ್ಲು, ಹೀರೋ ಮನೆ ಮತ್ತು ಹೀರೋಯಿನ್ ಮನೆಗೆ ಹೋಗೋಕೆ ಮೆಟ್ಲು. ಇದು ನೋಡಿ, ಈ ಕಡೆ ಫ್ಲೋರಲ್ಲಿ ಫಸ್ಟ್ ಫ್ಲೋರು ಹೀರೋಯಿನ್ ಮನೆ. ಕೆಳಗಡೆ ನೋಡಿದ್ರೆ ಮೂರು ಅಂಗಡಿಗಳಿದೆ, ಒಂದು ಐರನ್ ಅಂಗಡಿ, ಒಂದು ಹಾಲಿನ ಅಂಗಡಿ, ಇನ್ನೊಂದು ಏನೋ ಗೋಡನ್ ಥರ ಒಂದಿದೆ. ತುಂಬ ಚೆನ್ನಾಗಿದೆ ಸೆಟ್ಟು. ಅದು ಹಂಗೆ ಒಳಗಡೆ ಹೋದರೆ ಒಂದು ಗಾರ್ಡನ್ನು, ಗಾರ್ಡನ್ ಸುತ್ತಲೂ ಒಂದಷ್ಟು ಮನೆಗಳಿದೆ, ಎಲ್ಲ ಕ್ಲೋಸ್ ಆಗಿದೆ ಮನೆಗಳು. ಒಂದು ಇದು ಏನಂತೀವಿ, ತುಳಸಿ ಕಟ್ಟೆ ಇದೆ ನೋಡಿ. ಎಲ್ಲ ಪ್ಯಾಸೇಜ್ಗಳು, ದೊಡ್ಡ ದೊಡ್ಡ ಪ್ಯಾಸೇಜ್ಗಳು. ಅಂದರೆ ಅರ್ಧ ಸೆಟ್ ಇದೆ, ಅರ್ಧ ಒರಿಜಿನಲ್ ಬಿಲ್ಡಿಂಗ್ ಇದೆ. ಇದು ಹೀರೋ ಸರ್ ಮನೆ ಒಳಗಡೆ, ಆ ಮೇಲ್ಗಡೆ ಫಸ್ಟ್ ಫ್ಲೋರು ತೋರಿಸ್ದ್ನಲ್ಲ, ಆ ಒಳಗಡೆ ಮನೆಗೆ ಏನೇನು ಬೇಕೋ ಎಲ್ಲವೂ ಇದೆ. ಒಂದು ಮಂಚ ಇದೆ, ಸೋಫಾ, ಫ್ರಿಜ್ಜು, ಅಡುಗೆ ಮನೆಯಲ್ಲಿ ಏನೇನು ಸಾಮಗ್ರಿಗಳೆಲ್ಲವೂ ಇದೆ. ದೇವ್ರ ಫೋಟೋ ನೋಡಿ, ಫ್ರಿಡ್ಜ್ ಇದೆ. ಚೆನ್ನಾಗಿ ಸೆಟ್ ಹಾಕಿದ್ದಾರೆ. ಓಕೆ, ಅಲ್ಲಿ ನೋಡಿ ಒಂದು ಚಿಕ್ಕದೊಂದು ಬೆಡ್ರೂಮ್ ಸಹ ಇದೆ ಒಳಗಡೆ. ಇದು ಬಂದು ಹೀರೋಯಿನ್ ಮನೆ ಒಳಗಡೆ ಎಂಟ್ರೆನ್ಸ್ ನೋಡಿ ಹೇಗಿದೆ ಅಂತ. ಇದು ಸೇಮ್ ಆ ಮನೆಯಲ್ಲಿ ಏನಿದೆಯೋ ಅದೇ ಥರ ಇಲ್ಲೂ ಸೆಟಪ್ ಹಾಕಿದ್ದಾರೆ ಫುಲ್ಲು. ಇಲ್ಲಿ ಸ್ವಲ್ಪ ಬೆಳಕು ಕಮ್ಮಿ ಇದೆ. ಒಂದು ಸೋಫಾ ಸೆಟ್ ಇದೆ. ಇದು ಹಾಲ್ ಸ್ವಲ್ಪ ವಿಶಾಲವಾಗಿದೆ ಇದು. ಇಲ್ಲಿ ದೇವ್ರ ಮನೆ ಇದೆ ಇಲ್ಲಿ ನೋಡಿ, ಅವರ ಮಗಂದೊಂದು ಫೋಟೋ ಇಟ್ಟಿದ್ದಾರೆ. ಆಮೇಲೆ ಅಡುಗೆ ಮನೆ ಇದು. ಅಡುಗೆ ಮನೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಎಲ್ಲ ಥರದ್ದು ಅಡುಗೆ ಮನೆಗೆ ಏನೇನು ಬೇಕೆಲ್ಲ ಸಾಮಗ್ರಿಗಳೆಲ್ಲ ನೀಟಾಗಿದೆ. ಅದು ಬೆಡ್ರೂಮು ಚೆನ್ನಾಗಿದೆ. ಮತ್ತು ನೀವು ಅವ್ರ ಮನೆಯಿಂದ ಆಚೆ ಹೊರಗಡೆ ಬಂದರೆ ನಿಮಗೆ ವಠಾರದ ಹಾಲು, ಆ ಎಂಟ್ರೆನ್ಸ್ ನೀಟಾಗಿ ಕಾಣುತ್ತೆ. ಅದು ಅದ್ಭುತವಾಗಿದೆ. ಏನು ಹೇಳಲಿ, thank you. ನೋಡಿ, ವಠಾರದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಎಲ್ಲರೂ. ಎಷ್ಟೊಂದು ಜನ ಇದ್ದಾರೆ, ಶೂಟಿಂಗ್ ನಡೀತಾ ಇದೆ.
ಯಾವಾಗ ನಾನು ಕರ್ಕೊಂಡ್ ಬರ್ತೀನಿ ಅಂದ್ರು ಬೇಡ ಅಂತ ನನ್ನದು ತಲೆ ಕೆಟ್ಟೋಗಿದೆ.
ಬರೀ ಪಾಸಿಂಗ್.
6-5 ಮಾಡಿಲ್ಲ.
ಗಂಡನೇ ನನ್ನ ಹತ್ರ ಒಂದ್ ದಿವಸ ಮ್ಯಾಚ್ ಬಾಕ್ಸ್ ಕೇಳಿಲ್ಲ, ಇವ್ ನನ್ನ ಮಗ ಕೇಳ್ತಾನೆ.
ನನ್ ಗಂಡ ನನ್ನನ್ನು ಮ್ಯಾಚ್
ಫ್ಲೋ ಫ್ಲೋ ಫ್ಲೋ.
ನನ್ನ ಗಂಡನೇ ಕೇಳಿಲ್ಲ.
ನನ್ನ ಗಂಡನೇ ಒಂದ್ ದಿವಸ ನನ್ನ ಹತ್ರ ಮ್ಯಾಚ್ ಬಾಕ್ಸ್ ಕೇಳಿಲ್ಲ, ಇವನ್ ಕೇಳ್ತಾನೆ. ಆಕ್ಷನ್.
ನನ್ ಗಂಡ ನನ್ನನ್ನು ಮ್ಯಾಚ್ ಬಾಕ್ಸ್
ಗಂಡ ಅಲ್ಲ, ನನ್ನ ಗಂಡನೇ.
ಗಂಡನೇ.
ನನ್ನ ಗಂಡನೇ ಒಂದಿನ ಮ್ಯಾಚ್ ಬಾಕ್ಸ್ ಕೇಳಿಲ್ಲ. ರೋಲ್. ಆಕ್ಷನ್.
ನನ್ ಗಂಡನೇ ನನ್ನನ್ನು ಮ್ಯಾಚ್ ಬಾಕ್ಸ್ ಕೇಳಲಿಲ್ಲ, ಇವನ್ ಕೇಳ್ತಾನೆ.
ಗುರೇಶವನ ಗುರೇಶವನ.